ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಉಮೇಶ್ ಗೌಡ. ಇವತ್ತು ಆಟೋ ಒಂದು ಸ್ವಲ್ಪ ರಿಪೇರಿ ಇತ್ತು. ಹೆಡ್ಡಲ್ಲಿ ಒಂದು ನಟ್ ಕಟ್ಟಾಗ್ಬಿಟ್ಟಿತ್ತು. ಅದನ್ನು ರೆಡಿ ಮಾಡ್ಸೋಣ ಅಂದ್ಬಿಟ್ಟು ಹೋಗಿದ್ದು. ಇವತ್ತು ಎಳ್ನೀರು ಆಟೋ ಜಾಸ್ತಿ ಲೋಡ್ ಹಾಕಂಗಿತ್ತಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಕುಯ್ಕೊಂಡು ಅದಕ್ಕೆ ರಿಪೇರಿ ಮಾಡಿಸ್ಕೊಂಡು ಹಂಗೆ ಇದು ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದು. ಅವರು ಒಂದು ನಟ್ಟು ಹಾಕೋಕ್ಕೆ, ಹೆಡ್ ಇದು ಮಾಡೋಕ್ಕೆ ಇಡೀ ಗಾಡಿದು ಪಾರ್ಟ್ಸ್ ಎಲ್ಲನೂ ಬಿಚ್ಚಾಕಿದ್ರು. ಒಂದು ಕೆಳಗಡೆಯಿಂದ ನಟ್ಟು ಮೇಲ್ಗಡೆ ಮುರಿದೋಗಿತ್ತು, ಆದರೆ ಅದು ಕೆಳಗಡೆ ಫಿಟ್ಟಿಂಗ್ ಮಾಡಬೇಕಂತೆ. ಫುಡ್ಡು ಒಂದು ಸ್ವಲ್ಪ ಲೆಂತ್ ಇದೆ, ಅದರಿಂದ ಬೋಲ್ಟು ಇಷ್ಟುದ್ದ ಬೋಲ್ಟ್ ಇದು ಸ್ವಲ್ಪ ಕಟ್ಟಾಗಿತ್ತು ಅಷ್ಟೇ. ಅಷ್ಟುದ್ದ ಬೋಲ್ಟ್ ಹಾಕೋಕ್ಕೆ ಫುಲ್ಲು ಬಾಡಿ ಎಲ್ಲನೂ ಬಿಚ್ಚಾಕಿ ಇದು ಮಾಡಿದರು. ಅದ್ರ ಜೊತೆಗೆ ಒಂದು ಹಾಕ್ಸೋಣ ಅಂತ ಹೋದರೆ ಮತ್ತೆ ಇನ್ನೊಂದು ಅದ್ರ ಜೊತೆಗೆ ಒಂದು ಹೋಗಿತ್ತು. ಹೆಡ್ಡನ್ನ ಇದನ್ನೇ ಅದು ಸ್ಟಾರ್ಟ್ ಮಾಡಬೇಕಾದ್ರೆ ಸೌಂಡ್ ಬರೋದು ಚಿಳ ಚಿಳ ಅಂತ, ಅದನ್ನು ಹಾಕಿಸ್ತು. ಮತ್ತು ಅಲ್ಲೇ ನಾವು ಗಾಡಿ ರೆಡಿ ಮಾಡಿಸ್ಬೇಕಾದ್ರೆ ಒಂದು ಗಾಡಿ ಸೇಲ್ಗಿತ್ತು, ಅದು ವ್ಯಾಪಾರ ಮಾಡ್ತಿದ್ರು. ಈ ಗಾಡಿ ಎಷ್ಟಕ್ಕೆ ಸೇಲಾಗಿದೆ ಅಂತ ನೋಡೋಣ, ಕಮೆಂಟ್ ಹಾಕಿ. ನಮ್ಮ ಗಾಡಿ ಎಲ್ಲ ರೆಡಿ ಮಾಡಿಸ್ತಾಯಿದ್ದೋ, ಮಾಡಿಸಿದ್ದು. ಮತ್ತು ಒಂದು ಡೂಮು ಲೈಟು ಒಡೆದೋಗ್ಬಿಟ್ಟಿತ್ತು, ಬ್ಯಾಕ್ ಇಂಡಿಕೇಟ್ರು ಬರ್ತಿತ್ತಿಲ್ಲ ಲೈಟು, ಅದು ಒಡೆದೋಗ್ಬಿಟ್ಟಿತ್ತು. ಅದನ್ನೆಲ್ಲ ಹಾಕ್ಸಿ ಗಾಡಿ ರೆಡಿ ಮಾಡಿಸ್ಕೊಂಡು ಹೊರಟು.